Hi friends, welcome to my channel. ನಾನಿವತ್ತು Hagalkakaayi palya ಮಾಡ್ತಾಯಿದ್ದೀನಿ. ಏನೆಲ್ಲರೂ Hagalkakaayi palya ಮಾಡ್ತಾರೆ, ಏನು ಸ್ಪೆಷಲ್ ಅಂದ್ಕೋಬೋದು. ಸ್ಪೆಷಲ್ ಅಂದರೆ ಇದು ಕಹಿ ಇರಲ್ಲ, ಇದು ಆ ಥರ ಮಾಡ್ತಾಯಿದ್ದೀನಿ. ಈ ಥರ ಮಾಡಿದ್ರೆ ಕಹಿ ಬರಲ್ಲ, ಮಕ್ಕಳು ಕೂಡ ತಿಂತಾರೆ ಇದು ಇಷ್ಟಪಟ್ಟು. ಡೈಲಿ ಆಚೆ ಫಾಸ್ಟ್ ಫುಡ್ ಎಲ್ಲ ತಿಂತಾ ಇರ್ತಾರೆ, ಸ್ವೀಟ್ ಅದು ಇದು ಎಲ್ಲ ತಿಂತಾರೆ ಆಚೆ. ಈ ಥರ ಮಾಡಿದ್ರೆ ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ರುಚಿಯಾಗೂ ಇರುತ್ತೆ ಇದು. ವಾರಕ್ಕೊಂದು ಸಲನಾದರೂ ಹಾಗಲಕಾಯಿ ತಿಂದರೆ ಒಳ್ಳೆಯದಲ್ವ, ಅದಕ್ಕೆ ದೊಡ್ಡವ್ರಿಗೂ ಸಣ್ಣವ್ರಿಗೂ ಎಲ್ಲರಿಗೂ ಒಳ್ಳೆಯದು ಹಾಗಲಕಾಯಿ. ಮಕ್ಕಳು ತಿನ್ನಲ್ವಲ್ಲ, ಅದಕ್ಕೋಸ್ಕರ ಈ ಥರ ದೊಡ್ಡವರಾದರೆ ಹೆಂಗಾರು ತಿಂತಾರೆ, ಮಕ್ಕಳು ಕೈ ಇದ್ದರೆ ತಿನ್ನಲ್ಲ, ಅದಕ್ಕೆ ಈ ಥರ ಮಾಡ್ತಾಯಿದ್ದೀನಿ. ಏನಪ್ಪ ಸ್ಪೆಷಲ್ ಅಂದರೆ ಹಾಗಲಕಾಯಿನ ಮೇಲೆ ಮುಳ್ಳು ಮುಳ್ಳು ಇರುತ್ತಲ್ಲ, ಅದನ್ನು ಸ್ವಲ್ಪ ಎರ್ಕೋಬೇಕು. ಬುಡದ ತನಕ ಎರ್ಕೊಳಾಗತ್ತೆ ಇಲ್ಲ, ಲೈಟಾಗಿ ಮೇಲ್ಮೇಲೆ ಇರುತ್ತಲ್ಲ ಮುಳ್ಳು ಥರ, ಅದು ಮಾತ್ರ ಎರ್ಕೋಬೇಕು. ಅದಿಲ್ಲ ಎಣ್ಣೆ ಅಂಶ ಕೂಡ ಇರುತ್ತೆ, ಅದು ತೆಗೆದ್ರೆ ಅಷ್ಟೊಂದು ಕಹಿ ಇರಲ್ಲ. ಆಮೇಲೆ ರೌಂಡ್ ಶೇಪಲ್ಲಿ ಹಚ್ಕೊತಾ ಇದ್ದೀನಿ. ರೌಂಡ್ ಶೇಪೇ ಯಾಕೆ ಅಂದರೆ ಆ ಬೀಜ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗಿಬೋದು. ತೆಳುಗೆ ಹಚ್ ಹೆಚ್ಕೋಬೇಕು ರೌಂಡ್ ಶೇಪಲ್ಲಿ. ಹೆಚ್ಕೊಂಡು ಚೆನ್ನಾಗಿ ತೊಳ್ಕೊಬೇಕದು. ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಒಂದು ಮೂರು ಕುದಿ ಬರೋ ತನಕ ಬೇಯಿಸ್ಕೋಬೇಕು. ಉಪ್ಪು ಹಾಕಿ ಬೇಯಿಸ್ಕೊತಿದ್ದೇನೆ. ಏನಕ್ಕೆ ಬೇಯಿಸ್ಕೋಬೇಕಂದ್ರೆ ನಾನಿಲ್ಲಿ ಜಾಸ್ತಿ ಮಸಾಲೆ ಹಾಕಿ ನೀರು ಹಾಕಿ ಎಲ್ಲ ಬೇಯಿಸ್ತಾಯಿಲ್ಲ. ಇದು ಒಗ್ಗರಣೆ ಇದರಲ್ಲೇ ಚೆನ್ನಾಗಿ ರೋಸ್ಟ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಅದು ಬೇಯೋ ತನಕ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಮತ್ತು ಹುಣಸೆಹಣ್ಣು ಹಾಕಿದ್ದೀನಿ ಒಂದು ಸ್ವಲ್ಪ. ಇದು ಬೇಯೋ ತನಕ ಈಗ ಆಗಿದೆ ಇದು. ಇದನ್ನು ಬಸ್ಕೊಂಡು ಬಸ್ಕೊಂಡು ಅಕಸ್ಮಾತ್ ಜಾಸ್ತಿ ಬೆಂದಿದ್ರೆ ಅದನ್ನ ಹಿಂಡ್ಕೋಬೇಕು ನೀರು ಇದ್ದಂಗೆ. ನಾನು ಜಾಸ್ತಿ ಬೇಯಿಸ್ಕೊಂಡಿಲ್ಲ. ಆಮೇಲೆ ಪಕ್ಕದಲ್ಲಿ ಎಣ್ಣೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿಸಿ ಜೀರಿಗೆ ಸು ಕೂಡ ಹಾಕೋಬೋದು, ನಾನು ಜೀರಿಗೆ ಹಾಕಿಲ್ಲ. ಸಾಸಿವೆ ಹಾಕಿ ಆಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡಿದ್ದೆ ಅದನ್ನ ಹಾಕಿ ಒಂದು ಸ್ವಲ್ಪ ಹಳದಿ ಪೌಡರ್ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಎಲ್ಲ ಹಾಕೋಬೋದು, ಇರಲಿಲ್ಲ ನನ್ನ ಹತ್ರ ಮನೇಲಿ, ಅದಕ್ಕೆ ನಾನು ಕರ್ಬೇವಿನ ಸೊಪ್ಪು ಹಾಕಿಲ್ಲ. ಟೊಮೆಟೊ ಹಾಕಿ ರೋಸ್ಟ್ ಮಾಡ್ತಾಯಿದ್ದೀನಿ. ಅದೊಂದು ಸ್ವಲ್ಪ ಮೆತ್ತಗಾಗಬೇಕು ಟೊಮೆಟೊ, ಜಾಸ್ತಿ ಏನು ಮೆತ್ತಗಾಗತ್ತೆ ಇಲ್ಲ, ಸ್ವಲ್ಪ ಮೆ ಆದರೆ ಸಾಕು. ಆಮೇಲೆ ಅದಕ್ಕೆ ಧನಿಯಾ ಪುಡಿ, ಗರಂ ಮಸಾಲ ಪುಡಿ ಮತ್ತು ಜೀರಿಗೆ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಜೀರಿಗೆ ಪೌಡರ್ ಸೇರಿಸ್ತಾಯಿದ್ದೀನಿ. ಸೇರಿಸಿ ಒಂದು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಆಮೇಲೆ ಬೇಯಿಸಿಕೊಂಡಿರೋ ಹಾಗಲಕಾಯಿನ ಸೇರಿಸ್ತಾಯಿದ್ದೀನಿ. ನಾನು ಜಾಸ್ತಿ ಬೇಯಿಸಿಲ್ಲ, ಸ್ವಲ್ಪ ಲೈಟಾಗಿ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ.
ಅದಕ್ಕೆ ಹುಣಸೆ ರಸ ಹಾಕ್ಕೋತಾ ಇದ್ದೀನಿ. ಹುಣಸೆ ರಸ ಹಾಕ್ಕೊಂಡು ಆಮೇಲೆ ಮೆಣಸಿನ ಪೌಡರು, ಮೆಣಸು ಪೌಡರು, ಪೆಪ್ಪರ್ ಪೌಡರ್ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿದ್ದೀನಿ. ಸ್ವಲ್ಪ ಬೇ ನೀರು ಹಾಕ್ಕೊಂಡ್ರೆ ಸಾಕು. ನಾನು ಜಾಸ್ತಿ ಏನು ಗ್ರೇವಿ ಮಾಡ್ತಿಲ್ಲ, ಸ್ವಲ್ಪ ಫುಲ್ ಡ್ರೈನೂ ಇಲ್ಲ, ಲೈಟಾಗಿ ಸ್ವಲ್ಪ ಬೇಯಲಿ ಅಂತ ಅಷ್ಟೇ. ಅದನ್ನ ಮಸಾಲೆ ಸೇರಿಕೊಳ್ಳಿ ಅಂತ. ಆಮೇಲೆ ಅದಕ್ಕೊಂದು ಸ್ವಲ್ಪ ಬೆಲ್ಲ, ಸ್ವಲ್ಪ ಬೆಲ್ಲ ಹಾಕಬೇಕು. ಬೆಲ್ಲ ಒಂದು ಉಂಡೆ ಹ್ಞೂ ಬೆಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಪುಡಿ ಮಾಡಿ ಬೆಲ್ಲ ಹಾಕಿ. ಬೆಲ್ಲ ಸೇರಿಸಿದ್ರೆ ಕಹಿ ಇರಲ್ಲ. ಹುಣಸೆ ರಸ ಕೂಡ ಹಾಕಿದ್ದೀನಲ್ಲ, ಆ ಸಿಪ್ಪೆ ಸಮೇತ ಎರ್ದಿದ್ದೀನಿ, ಅದಕ್ಕೆ ಅಷ್ಟೊಂದು ಕಹಿ ಇರಲ್ಲ. ಬೇಕಾದ್ರೆ ಇದಕ್ಕೆ ಮೇಲೆ ಕಾಯಿ ತುರಿನ ಉದುರಿಸ್ಕೋಬೋದು. ನಾನು ಕಾಯಿ ತುರಿ ಎಲ್ಲ ಹಾಕ್ಕೊಂಡಿಲ್ಲ, ಅಷ್ಟೇ ಆಯ್ತಿದು. ಇದನ್ನ ಒಂದು ಬೌಲಿಗೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಬೇಗ ಕೂಡ ಆಗುತ್ತೆ. ಮನೇಲಿರೋ ಐಟಮ್ಸಲ್ಲೇ ಮಾಡ್ಬೋದು. ಆಗಲಿ ಹಾಗಲಕಾಯಿ ಅಂತಿದ್ರೆ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡಿ. ನೋಡಿದ್ದಕ್ಕೆ thank you.